ನಮಸ್ಕಾರ ಸ್ನೇಹಿತರೆ, ಒಂದು challenge ವಿಡಿಯೋ ಮಾಡತ್ತೀವಿ.
ನಮಸ್ಕಾರ ಫ್ರೆಂಡ್ಸ್, ಒಂದು challenge, ಲೈವ್ challenge ಮಾಡೋಕ್ಕೆ ನಾವು ಹೊರಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ 1 ಅವರಲ್ಲಿ ಯೂಟ್ಯೂಬ್ಗೆ ಎಷ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬರ್ತಾರೆ ಅನ್ನೋದೇ ಈ ಲೈವ್ challenge. ಸೊ ತಿರ್ಗಾ ಮತ್ತೆ ನಾವು ಇದೇ ಲೊಕೇಶನ್ ವಾಪಸ್ ಬಂದ್ಬಿಟ್ಟು ಎಷ್ಟಾಗಿದ್ದಾರೆ ಅಂತ ನಾವು ಮತ್ತೆ ತೋರಿಸ್ತೀವಿ ಕೂಡ ನಿಮಗೆ. ಸೊ ಇವಾಗ ಪ್ರೆಸೆಂಟ್ ಟೈಮ್ ಆಗಿರೋದು 3 o'clock, ಕರೆಕ್ಟ್ 3 ಗಂಟೆ ಆಗಿದೆ.
ಟೈಮ್ ತೋರಿಸ್ಬಿಡು. 3 ಗಂಟೆ.
4 ಗಂಟೆಗೆ ಇದೇ ಪ್ಲೇಸ್ಗೆ ರಿಟರ್ನ್ ವಾಪಸ್ ಬಂದ್ಬಿಟ್ಟು ಎಷ್ಟು ಸಬ್ಸ್ಕ್ರೈಬರ್ ಆಗಿದೆ ಅಂತ ತೋರಿಸೋದೇ ನಮ್ಮದೊಂದು ಲೈವ್ ಚಾಲೆಂಜಸ್. ಸೊ ಬ್ರೋ, ರೆಡಿನಾ?
Done,
Ready guys, all the best bro.
all the best. ನಾನು ಒಂದು challenge video ಮಾಡ್ತಿದ್ದೀನಿ, ಯೂಟ್ಯೂಬಲ್ಲಿ subscribe ಮಾಡ್ಕೋಬೇಕು. 1 ಅವರಲ್ಲಿ 50 ಜನ subscribe ಮಾಡ್ಕೋಬೇಕಂತ challenge ವಿಡಿಯೋ ಇದೆ. ನಾನು ಫ್ರೆಂಡ್ ಮಾಡ್ತಿರೋದು. ಬರೀ subscribe ಮಾಡ್ಕೊಳ್ಳೋದು, ಏನಿಲ್ಲ. ಹಾಂ, subscribe ಮಾಡ್ಕೊಳ್ಳಿ ಬರೀ. ನೆಕ್ಸ್ಟ್ ವಿಡಿಯೋ ಇದೆ ಬೇರೆ. ಸ್ನೇಹಿತರೆ, 20 ನಿಮಿಷ ಮೇಲಾಯ್ತು, ಸಾರಿ ಅರ್ಧ ಗಂಟೆ ಐತ್ರಿ. ಅರ್ಧ ಗಂಟೆಯಲ್ಲಿ ಇವಾಗ ಒಬ್ಬರನ್ನ ಮಾಡ್ಕೊಂಡೆ ನಾನು.
ನಾವು ಲೈವ್ ಚಾಲೆಂಜಸ್ ಮಾಡ್ತಾ ಇದೀವಿ ಅಂದರೆ ಯೂಟ್ಯೂಬ್ನ subscribe ಮಾಡಬೇಕು. ಸೊ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ subscribe ಮಾಡ್ತೀರಾ? 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬ್ನ ಮಾಡ್ಕೋತಾರೆ ಅನ್ನೋದೇ ನಮ್ಮದೊಂದು ಟಾರ್ಗೆಟ್ ಇರುತ್ತೆ. <laughs> ಓಕೆ, ಬೇಡ. ಓಕೆ,
ಈ ಚಾಲೆಂಜಲ್ಲಿ ನಾನೇ ಸೋಲ್ತೀನಿ ಅನ್ನಿಸ್ತದೆ. ಗಿವ್ ಅಪ್ ಮಾಡಬಾರ್ದು ಬ್ರೋ. ಯೂಟ್ಯೂಬ್ ಯೂಸ್ ಮಾಡ್ತೀರಾ? Subscribe ಮಾಡ್ಕೋಬೇಕು, ಬರೀ subscribe ಮಾಡ್ಕೊಳ್ಳಿ. ಒಂದು challenge ವಿಡಿಯೋ ಮಾಡ್ತಿದ್ದೀವಿ ಅಣ್ಣ. ಏನು ನನ್ನ ಫ್ರೆಂಡು ನಾನು ಸೇರಿ 1 ಅವರಲ್ಲಿ 50 ಜನ subscribe ಮಾಡ್ಕೋಬೇಕು ಯೂಟ್ಯೂಬಲ್ಲಿ. ಹಾಂ, ಜಸ್ಟ್ subscribe ಮಾಡ್ಕೊಳ್ಳಿ ಸರ್. Prasanna Vlogs 32 ಅಂತ. ಹಾಂ, ಇದೆ, subscribe ಮಾಡ್ಕೊಳ್ಳಿ. Thanks ಅಣ್ಣ, thank you. ಸ್ನೇಹಿತರೆ, ಇವಾಗ ಎರಡಾದ್ರೂ ಈ subscribe
ಎಲ್ಲ ನೋಡ್ತಾರೆ ಗಾಯ್, subscribe ಮಾಡಿ ಅಂದರೆ. ಸೊ ಇದೆಂಥ ಜೀವನ ಗುರು ಅಂತ ಅನಿಸ್ತಾ ಇದೆ ನನಗೆ.
ನಿಂತ್ರೆ ಆಗಲ್ಲ, ಕುಂತ್ರೆ ಆಗಲ್ಲ. ಅಣ್ಣ, ಯೂಟ್ಯೂಬ್ ಯೂಸ್ ಮಾಡ್ತೀರಲ್ಲ, ಒಂದು ವಿಡಿಯೋ ಮಾಡ್ತಿದ್ದೀವಿ, challenge ವಿಡಿಯೋ. ಜಸ್ಟ್ subscribe ಮಾಡ್ಕೊಳ್ಳೋದು ಚಾನಲ್ಗೆ. ಒಂದು subscribe ಮಾಡ್ಕೊಳ್ಳಿ ಅಣ್ಣ, ಆಗಲ್ವಾ?
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಯೂಸ್ ಮಾಡ್ತೀರಲ್ಲ, ಜಸ್ಟ್ ಒಂದು subscribe ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ಗೆ. challenge ವಿಡಿಯೋ ಮಾಡ್ತಿದ್ದೀವಿ, ಒಂದು ಫ್ರೆಂಡ್ ನಾನು challenge ವಿಡಿಯೋ ಮಾಡ್ತಿದ್ದೀವಿ. 1 ಅವರಲ್ಲಿ 50 ಜನ subscribe ಮಾಡ್ಕೋಬೇಕಂತ. Prasanna Vlogs 32 subscribe ಮಾಡ್ಕೊಳ್ಳಿ. Thanks ಅಣ್ಣ, thank you so much. ಸ್ನೇಹಿತರೆ, ಇವಾಗ 3 ಜನ subscribe ಮಾಡ್ಕೊಂಡು
ಯೂಟ್ಯೂಬ್ ಒಂದು ಕಂಟೆಂಟ್ ವಿಡಿಯೋ ಮಾಡ್ತಾ ಇದ್ದೀವಿ. 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ ಆಗುತ್ತೆ ನಮ್ಮ ಯೂಟ್ಯೂಬ್ ಚಾನಲ್, ಅದೇ ನಮ್ಮದೊಂದು ಕಂಟೆಂಟು. ಸೊ ನಮಗೆ ಯೂಟ್ಯೂಬ್ ಚಾನಲ್ಗೆ ಒಂದು ಸಬ್ಸ್ಕ್ರಿಪ್ಷನ್ ಮಾಡೋಕ್ಕಾಗೈತು
ನಾವಿನ್ನು ಇವತ್ತಿನ ಸೇರ್ಕೊಂಡಿದ್ದೀವಿ.
ಒಂದು ಯೂಟ್ಯೂಬ್ಗೆ.
ಇವತ್ತಿನ ಸೇರ್ಕೊಂಡಿದ್ದೀನಿ ಬ್ರೋ ನಾನು.
ಏನು ಬ್ರೋ,
ಏನು ಯೂಟ್ಯೂಬ್ ಅಂತ?
ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರಿಪ್ಷನ್ ಮಾಡೋಕು. ನಾವು ಲೈವ್ ಚಾಲೆಂಜಸ್ ಮಾಡ್ತಾ ಇದ್ದೀವಿ. ಮಾಡ್ತೀರಾ? ಮಾಡ್ತೀರಾ?
ಸಾರಿ, ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ವಾ? Thank you.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಬರ್ರಿ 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 ಬರ್ರಿ. ನೆಕ್ಸ್ಟ್ ಅಣ್ಣ, ಯೂಟ್ಯೂಬ್ ಯೂಸ್ ಮಾಡ್ತೀರಲ್ಲ, ಒಂದು subscribe ಮಾಡ್ಕೊಂಬಿಡಿ. ಒಂದು challenge ವಿಡಿಯೋ ಮಾಡ್ತಿದ್ದೀವಿ ನಾನು ನನ್ನ ಫ್ರೆಂಡ್. 1 ಅವರಲ್ಲಿ 50 ಜನ subscribe ಮಾಡ್ಕೋಬೇಕು.
ನಾನೇನ್ ಮಾಡ್ಬೇಕು?
ನೀವು ಬರೀ subscribe ಮಾಡ್ಬಿಡಿ ನನ್ನ ಚಾನಲ್ಗೆ.
ನಿಮ್ ಚಾನಲ್ ಗೊತ್ತಿಲ್ಲಲ್ಲ, ಯಾವ್ದು?
ಹಾಂ, ನಾನು ಹೇಳ್ತೀನಿ Prasanna Vlogs 32.
ಇನ್ಸ್ಟಾಗ್ರಾಮ?
ಇಲ್ಲ, ಫೇಸ್ಬುಕ್ Prasanna Vlogs 32. ಇಲ್ಲ ಇಲ್ಲ, ಇದು YouTube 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 YouTube. ಹಾಂ ಅಣ್ಣ, ಒಂದು challenge ವಿಡಿಯೋ ಮಾಡ್ತಿದ್ದೀವಿ, subscribe ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. 1 ಅವರಲ್ಲಿ 50 ಜನ subscribe ಮಾಡ್ಕೋಬೇಕು. ನಾನು ನನ್ನ ಫ್ರೆಂಡ್ ಮಾಡ್ತಿದ್ದೀವಿ.
ನಮ್ಗೇನ್ ಕೊಡ್ತೀರಾ ನೀವು? ಅದು ಹೇಳಿ.
ಇದು ನೋಡಿ, ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತೀವಿ.
ಏನಣ್ಣ ಇದು?
Prasanna, thank you so much. ಅಣ್ಣ, subscribe ಮಾಡ್ಕೊಂಡ್ಬಿಡಿ ನೀವು ಒಬ್ರು.
ಹಣ ಹತ್ರನೇ ಗೊತ್ತಿಲ್ಲ, ಅವನ ಹತ್ರನೇ ಹಾಕ್ತಾರೆ.
ಮಾಡಿ.
ಬಂದಾಗ್ಬಿಡುತ್ತೆ. ಆಯ್ತಾ ಅಣ್ಣ? ನೀವು ಬಂದು Subscribe ಮಾಡ್ಕೊಂಡ್ಬಿಡಿ.
Sir, password
Prasanna vlogs 32 YouTube.
ಇನ್ಸ್ಟಾನ YouTube? ನಾನು ಕಾಣಿಸ್ತೀನಿ ಯೂಟ್ಯೂಬಲ್ಲಿ?
ಹಾ, ಬರ್ತೀರಾ. ಯಾರಿ?
ಕಾಣಿಸ್ಬೇಕು.
ಹಾ, ಕಾಣಿಸ್ತೀರ
ಕಾಣ್ತೀನಿ ನಾನು. ಕಾಣ್ಬೇಕಲ್ಲ.
ಕಾಣಿಸ್ತೀರಾ ಕಾಣಿಸ್ತೀರಾ ವಿಡಿಯೋದಲ್ಲಿ. ನಾಳೆ ನಾಳೆ ಹಾ, ಇವಾಗ ಕಾಣಿಸ್ತೀರಾ.
ನಾನು ಕಾಣಿಸ್ತೀನ? ಮುಖ ನನಗೆ ಕಾಣಿಸ್ಬೇಕಪ್ಪ.
ಅಣ್ಣ, ಎಲ್ಲ ಬರುತ್ತೆ. ಇದು 360 ಡಿಗ್ರಿ ಇದು ಕ್ಯಾಮ್ರಾ. ನೀವು ಮುಂದೆ ನಿಂತರೂ ಬರ್ತಾರೆ.
ಹೇಗೆ ಮಾಡೋಣ?
ಹಾ, ಯೂಟ್ಯೂಬ್. ನಾಳೆ ನಾಳೆ ಒಂದ್ 2-3 ದಿವಸ. Thank you. 2-3 ದಿವಸದಲ್ಲಿ ಬರುತ್ತೆ.
ಇವರು ನಮ್ಮ ಬಾಚ್ಗಳು, ಇವರು ನಮ್ಮ ಗುರುಗಳು ಇವರು.
ಓಕೆ,
ಏನಿಲ್ಲ, ಇದು ಮಲ್ಲೇಶ್ವರಂ ಏನಾದ್ರೂ ಇವರೇ.
ಇವರೇನಾ? ನೆಕ್ಸ್ಟ್ ಬಂದಾಗ ಹಿಡಿತೀನಿ. Thank you so much. Thanks ಅಣ್ಣ. ಬರ್ಬೇಕಣ್ಣ. ಬರುತ್ತೆ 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 ಬರುತ್ತೆ. 360 ಝೂಮ್ ಮಾಡ್ತೀನಿ ನಿಮಗೆ.
Live challenges ಮಾಡ್ತಾ ಇದ್ದೀವಿ. ಅಂದರೆ 1 ಅವರಲ್ಲಿ ಎಷ್ಟು ಯೂಟ್ಯೂಬಲ್ಲಿ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ಬರ್ತೀವಿ ಅನ್ನೋದೇ challenge. ಸೊ ನಮ್ಮ ಯೂಟ್ಯೂಬ್ ಒಂದು ಸಬ್ಸ್ಕ್ರಿಪ್ಷನ್ ಕೊಟ್ಟರೆ ನಮ್ಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಹೆಸರು?
ತರುಣ್ ಗೌಡ ಅಂತ.
ತರುಣ್ ಗೌಡ. ಓಕೆ.
ಏನು ಚಾನಲ್ ಹೆಸರು?
ನಿತಿನ್ ಆಚಾರ್ಯ. ಓ, ನೀವು ಯೂಟ್ಯೂಬರಾ? ಓ ನೈಸ್. ಹೆಸರು?
ಆರ್ಯ ತರುಣ್ ಅಂತಿದೆ.
ಹಾಂ, ನಿಮಿಷ ಕೆಳಗಡೆ ಇದೆ ಇದೆ, ನಿಮಿಷ.
ಸೊ ಆರ್ಯ ತರುಣ್ ಅಂತಿದೆ,
Thank you. So ನಿಮ್ಮ ಹೆಸರು ಏನಂತ ಹೇಳಿ ಯೂಟ್ಯೂಬ್ದು?
ಆರ್ಯ ತರುಣ್ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಓಕೆ.
ಸೊ ಸ್ಟ್ರೀಟ್ಸಲ್ಲಿ ಹೋಗಿ ನಾರ್ಮಲ್ ಆಗಿ ಕ್ವಶನ್ಸ್ ಕೇಳ್ತೀವಿ.
ಹ್ಞೂ. ಸೊ ಗಾಯ್ಸ್, ಆರ್ಯ ತರುಣ್ ಅಂತ ಇದೆ, ಅವ್ರಿಗೆ Subscribe ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ಓಕೆನಾ?
ಸೊ ಅಂದರೆ ಒಂದು ಕಾನ್ಸೆಪ್ಟ್ ಬಗ್ಗೆ. Okay.
Thank
Challenge video ಮಾಡ್ತೀವಿ, Subscribe ಮಾಡ್ಕೊಂಡ್ಬಿಡಿ. ಬರೀ Subscribe, ಯೂಟ್ಯೂಬಲ್ಲಿ Subscribe ಮಾಡ್ಕೊಂಡ್ಬಿಡಿ ಅಷ್ಟೇ. ಒಂದು challenge ವಿಡಿಯೋ ಮಾಡ್ತೀವಿ, 1 ಅವರಲ್ಲಿ 50 ಜನ Subscribe ಮಾಡ್ಕೋಬೋದು. Prasanna vlogs. ಅಣ್ಣ, ನೀವು Subscribe ಮಾಡ್ಕೊಂಡ್ಬಿಡಿ ಯೂಟ್ಯೂಬ್. ಒಂದು 2-3 ದಿವಸ ನೀವು ವಿಡಿಯೋ ಬರುತ್ತೆ. ನಮಗೆ ಬರುತ್ತಾ? ಬೇಡವಾ?
ಕರೆಕ್ಟ್ ಆಯ್ತು.
ಎಲ್ಲ 360 ಡಿಗ್ರಿ ಇದು ಆಗ್ತಾ ಇರೋದು.
Congratulation brother.
ಸ್ನೇಹಿತರೆ, ಇವಾಗ ಒಂದು 10 ಜನಕ್ಕೆ ಆಯ್ತು. ಖಾಲಿ ಇದ್ದವ್ರಿಗೆ ಹಿಡಿಬೇಕು. ಖಾಲಿ ಇದ್ದವ್ರಿಗೆ ಹಿಡಿದ್ರೆ ಅವರು Subscribe ಮಾಡ್ಕೋತಾರೆ. ಒಂದು Subscribe ಮಾಡ್ಕೊಂಡ್ಬಿಡಿ. ಒಂದು challenge ವಿಡಿಯೋ ಮಾಡ್ತಿದ್ದೀವಿ. ಏನು ಹೇಳಿ, 1 ಅವರಲ್ಲಿ 50 ಜನ Subscribe ಮಾಡ್ಕೋಬೇಕು. Prasanna vlogs 32 subscribe, bell icon click ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಬರುತ್ತೆ. Thank you. ಸ್ನೇಹಿತರೆ, ಒಂದು 10 ಜನ Subscribe ಆದ್ರು. ಇವಾಗ ಈ ಆಡಿಯೋ ಕ್ವಾಲಿಟಿ ಹೆಂಗ್ ಬರ್ಲತ್ತದ ಗೊತ್ತಾಗಲ್ಲ ನನಗೆ.
ಓ, ನೋಡ್ದೆ ನೋಡ್ದೆ ನಾನು ಖಾದಿ ಭಂಡಾರ. ನೀವ್ ಎಲ್ಲಿದ್ದೀರಾ?
ಆಡಿಯೋ ಕ್ವಾಲಿಟಿ ಹೆಂಗ್ ಬರ್ಲತ್ತದ ಗೊತ್ತಿಲ್ಲ, ಯಾಕಂದ್ರೆ ಮೈಕ್ ದೂರ ಹಿಡಿಲಿಲ್ಲ.
you. Sorry to disturb you. ನಾವು ಯೂಟ್ಯೂಬಲ್ಲಿ ಲೈವ್ ಚಾಲೆಂಜಸ್ ಮಾಡ್ತಾ ಇದ್ದೀವಿ. 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬರ್ತೀವಿ ಅನ್ನೋದೇ ನಮ್ಮದೊಂದು ಚಾನಲ್, ಒಂದು ಸಬ್ಸ್ಕ್ರಿಪ್ಷನ್. ಪ್ಲೀಸ್ ದಯವಿಟ್ಟು ಒಂದು Subscribe ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನಿತಿನ್ ಆಚಾರ್ಯ ಅಂತ. ಕನ್ನಡದವರಾ?
ಕನ್ನಡದವ್ರ, ಕನ್ನಡದವ್ರೆ.
ಹಾಂ, ಏ ಖುಷಿ ಆಯಿತು.
ಹಲೋ ಹಲೋ ಗೌರವೇಶ, ಇದೇನಪ್ಪ ಹೊಸ ವಿಷಯ.
ಎಲ್ಲ ಎಲ್ಲ ನಿತಿನ್ ಇಲ್ಲೇನ ಬ್ರೋ? ಹಾಯ್ ಹೇಳು.
ಟೈಮ್ ಇಲ್ಲ ನೋಡಿ ಗಾಯ್ಸ್, 3:40 ಆಗಿದೆ, ಇನ್ನೂ ಟೈಮ್ ಇಲ್ಲ ನಮ್ಮ ಹತ್ರ.
ಎಷ್ಟಾಯ್ತು?
ಇನ್ನು
ಬರೀ ಒಂದು 20 ನಿಮಿಷ. ಎಷ್ಟಾಯ್ತು? ಹಾಗಿದ್ರೆ ಈಗ ನನ್ಗಿಂತ ಜಾಸ್ತಿ ಆಗ್ಯದ ಒಂದು. ಒಂದ್ ಗ್ಯಾಂಗ್ ಸಿಗ್ಬೇಕ್ರಿ, ನಾಲ್ಕೈದು ಜನದ್ದು, ನಾಲ್ಕು ಜನ ಐದು ಜನ ಇದ್ದಾರಂದ್ರೆ. ಅಣ್ಣ, ಒಂದು ಹೆಲ್ಪ್ ಮಾಡ್ತಾರೆ, Subscribe ಮಾಡ್ಕೊಂಡ್ಬಿಡಿ ಯೂಟ್ಯೂಬಲ್ಲಿ. ಒಂದು ವಿಡಿಯೋ ಮಾಡ್ತಿದ್ದೀವಿ ಯೂಟ್ಯೂಬರ್ ನಾವು. 1 ಅವರಲ್ಲಿ 50 ಜನ Subscribe ಮಾಡ್ಕೋಬೇಕಂತ challenge ಮಾಡ್ತಿದ್ದೀವಿ. ಜಸ್ಟ್ Subscribe ಮಾಡ್ಕೊಂಡ್ಬಿಡಿ ಯೂಟ್ಯೂಬಲ್ಲಿ. ಓಕೆ, thanks ಅಣ್ಣ.
ಮಾಡ್ತಾ ಇದ್ದೀವಿ ಅಂದರೆ 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬರ್ತೀವಿ ಅನ್ನೋದೇ ಲೈವ್ challenge. ನಮ್ದೊಂದು ಚಾನಲ್ ಇದೆ, Subscribe ಮಾಡಿದ್ರೆ ಖುಷಿ ಆಗುತ್ತೆ. ಕನ್ನಡದವರ?
ಹಾಂ, ಕನ್ನಡದವ್ರು. ಊರು ನಿಮ್ಮದು?
ವಾಯು ಗುಲ್ಬರ್ಗ. ಕೆಳಗಡೆ ಬರುತ್ತೆ ನೋಡಿ, ಇದೆ ನನ್ನ ಚಾನಲ್.
ನಿತಿನ್ ಆಚಾರ್ಯನಾ?
ಎಸ್ ಗಾಯ್ಸ್, ಆಯಿತು. ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್ಗೆ?
ಏನಿಲ್ಲ, ಏನು.
Thank you, thank you, thank you.
ಸ್ನೇಹಿತರೆ, 10-11 ಜನ ಆಗಿರ್ಬೋದು ಮೇ ಬಿ. ಇವಾಗ ನೆಕ್ಸ್ಟು ಯಾರಿಗೆ ಹಿಡಿಬೇಕ್ರಿ? ಯಾವ್ದಾದ್ರು ಗ್ಯಾಂಗ್ ಸಿಗ್ತಿಲ್ಲ. ಗ್ಯಾಂಗ್ ಸಿಕ್ಕರೆ ನಾಲ್ಕೈದು ಜನ ಆಗುತ್ತೆ. ಅಣ್ಣ, ಅಣ್ಣ, ಒಂದು ಹೆಲ್ಪ್ ಮಾಡ್ತಾರೆ, ಯೂಟ್ಯೂಬಲ್ಲಿ Subscribe ಮಾಡ್ಕೊಂಡ್ಬಿಡಿ. ಒಂದು challenge ವಿಡಿಯೋ ಮಾಡ್ತಿದ್ದೀವಿ. 1 ಅವರಲ್ಲಿ 50 ಜನ Subscribe ಮಾಡ್ಕೋಬೇಕು. ನಾನು ಮಾಡ್ಕೋಬೇಕು. ಒಂದು ವಿಡಿಯೋ ಮಾಡ್ತಿದ್ದೀವಿ, Subscribe ಮಾಡ್ಕೊಂಡ್ಬಿಡಿ ನಮ್ಮ YouTube channel. Madam, YouTube use ಮಾಡ್ತೀರಾ? ಒಂದು challenge ವಿಡಿಯೋ ಮಾಡ್ತಿದ್ದೀವಿ, Subscribe ಮಾಡ್ಕೊಳ್ಳಿ ಬರೀ ನನ್ನ ಚಾನಲ್ಗೆ. challenge ವಿಡಿಯೋ ಮಾಡ್ತೀವಿ, 1 ಅವರಲ್ಲಿ 50 ಜನನ Subscribe ಮಾಡ್ಕೋಬೇಕು. ಜಸ್ಟ್ Subscribe ಮಾಡ್ಕೊಂಡ್ಬಿಡಿ. ನೀವು ವಿಡಿಯೋ ಹಾಕ್ಬೇಡಿ ಅಂದ್ರೆ ಹಾಕಲ್ಲ ಬೇಕಾದ್ರೆ. Okay, Prasanna vlogs 32 subscribe ಮಾಡ್ಕೊಳ್ಳಿ. Thank you. Video ಹಾಕ್ಬಾರ್ದ? Okay, ನೀವು ಮಾಡ್ಕೊಂಡ್ರೆ? Okay, thank you.
Nitin Acharya record ಮಾಡ್ಬೋದಲ್ಲ? Okay, thank you.
YouTube ಇದೆಯಲ್ಲ, Subscribe ಮಾಡ್ಕೊಳ್ಳಿ ಒಂದು. हिंदी आता है? मैं एक challenge वीडियो बना रहा हूँ मेरा दोस्त में। एक घंटे में 50 लोगों को Subscribe करना मेरा यूट्यूब चैनल में। Subscribe कर लो यूट्यूब में। यूट्यूब है ना? यूट्यूब है ना आपका पास? ओपन करो, ओपन करो यूट्यूब। हाँ, मेरा नाम सर्च करो, ये वीडियो 2-3 दिन में आता। Okay, thank you. ये challenge video.
Mind ಯೂಟ್ಯೂಬ್ಗೆ ಬ್ಲಾಗ್ ಮಾಡ್ತಾ ಇದ್ದೀವಿ. ಅಂದರೆ 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬರ್ತೀವಿ ಅನ್ನೋದೇ challenge ಯೂಟ್ಯೂಬ್ದು. ಸೊ ನಮ್ಮ ಚಾನಲ್ Subscribe ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಬ್ರೋ, ಆ ಕಡೆ ಹೋಗ್ಬಿಟ್ರೆ ಯಾಕೆ ಬ್ರೋ ಎದುರ್ತಾ ಇದ್ದೀರಾ? ನಾನೇನು ಮಾಡ್ತಾ ಇದ್ದೀನಿ?
ನೋಡಿದೀನಿ ಬ್ರೋ, ಯೂಟ್ಯೂಬ್ ಇದ್ರಲ್ಲಿ, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ನೋಡಿದೀನಿ.
ಹೌದಾ, thank you. ನೋಡಿದ್ರೆ ಬಟ್ Subscribe ಮಾತ್ರ ಮಾಡಲ್ಲ. ಒಂದಾಯಿತು guys.
ಹುಡುಗಿರು ನೋಡಿದ್ರೆ ಗೊತ್ತಾಗುತ್ತೆ.
<laughs> Thank you so much bro, thank you so much.
ಒಂದು challenge ವಿಡಿಯೋ ಮಾಡತ್ತೇವೆ. 1 ಅವರ್ 50 ಮೆಂಬರ್ಸ್ Subscribe ಮಾಡ್ಕೋಬೇಕು ನಮ್ಮ ಚಾನಲ್ಗೆ. Subscribe ಮಾಡ್ಕೊಂಡ್ಬಿಡ್ರಿ ನಮ್ಮ ಚಾನಲ್. ನಾನು ನಮ್ಮ ಫ್ರೆಂಡ್ ಮಾಡತ್ತೇವೆ. ಇದು ಯೂಟ್ಯೂಬ್.
ಯೂಟ್ಯೂಬ್ ಅಲ್ಲ.
ಯಾವ್ರಣ?
ಭದ್ರಾವತಿ.
ಸಬ್ಸ್ಕ್ರೈಬ್ ಮಾಡಿ. ಹಾಂ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ್ಬಿಡಿ. ಇದೊಂದು 2-3 ದಿನದಲ್ಲಿ ಈ ವಿಡಿಯೋ ಬರುತ್ತೆ. Thank you.
Challenge ಮಾಡ್ತಾ ಇರೋದು 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬರ್ತಾರೆ ಅನ್ನೋದೇ ಕಾನ್ಸೆಪ್ಟ್. ಸೊ ಸಬ್ಸ್ಕ್ರೈಬ್ ಮಾಡ್ತೀರಾ ನಮ್ಮ ಚಾನಲ್ಗೆ? Thank you.
ಇವ್ರಿಬ್ರು ಯಾರು? ಇವ್ರಿಬ್ರು ಯಾಕೆ ಇಲ್ಲಿ ಬಂದಿದ್ದಾರೆ?
ಅಣ್ಣ, ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಯೂಟ್ಯೂಬ್ ವಿಡಿಯೋ ಮಾಡ್ತೇವೆ, challenge ವಿಡಿಯೋ ಮಾಡ್ತೇವೆ ನಾನು ನಮ್ಮ ಫ್ರೆಂಡ್. 1 ಅವರ್ 50 ಜನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ಬೇಕಂತೆ. ಯೂಟ್ಯೂಬ್ ದಾಗೋರಿ, ನನ್ನ ಹೆಸರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ, Prasanna vlogs 32. Okay, thanks ಅಣ್ಣ. Thank you ಅಣ್ಣ. ನಿಮ್ಮ ಕಡೆನೇ ಬಂದೆ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಒಂದು challenge ವಿಡಿಯೋ ಮಾಡ್ತಿದ್ದೀವಿ, Prasanna vlogs 32 ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಇದೆ ಅಣ್ಣ, ನೀವು ಮಾಡ್ಬಿಡಿ, ಸಬ್ಸ್ಕ್ರೈಬ್ ಮಾಡ್ಬಿಡಿ. ಒಂದು challenge ವಿಡಿಯೋ ಮಾಡ್ತಿದ್ದೀವಿ. 1 ಅವರಲ್ಲಿ 50 ಜನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನಾನು ನಮ್ಮ ಫ್ರೆಂಡ್ ಮಾಡ್ತಿದ್ದೀವಿ. ಆಯ್ತಲ್ಲ, ಸಬ್ಸ್ಕ್ರೈಬ್. Thanks ಅಣ್ಣ. ಇದೊಂದು 2-3 ದಿವಸದಲ್ಲಿ ಈ ವಿಡಿಯೋ ಬರುತ್ತೆ ನೋಡಿ. ಈಗ ಇವಾಗ ಮಾಡ್ತಿರೋ ವಿಡಿಯೋ ಕಂಟೆಂಟ್ ಹಿಂಗೆ challenge ವಿಡಿಯೋಸ್ ಮಾಡ್ತಿರ್ತೇವೆ ಅಣ್ಣ. Thanks ಅಣ್ಣ, thank you.
Challenge ಮಾಡ್ತಾ ಇರೋದು 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬರ್ತೀವಿ ಅನ್ನೋದೇ ನನ್ನ ಕಂಟೆಂಟು. ಸರ್, ನಮ್ಮ ಚಾನಲ್ ಕನ್ನಡ ಬರಲ್ವಾ?
ಕನ್ನಡ ಇಲ್ಲ ಅಣ್ಣ,
ಕನ್ನಡದಲ್ಲಿ ಅನ್ಕೊಂಡೆ. ಏನಾದರೂ ಹೇಳ್ತೀರಾ ನಮ್ಮ ಕನ್ನಡ ಆಡಿಯನ್ಸ್ಗೆ?
ಕನ್ನಡ ಆತ नहीं, ಕನ್ನಡ आता ही नहीं कुछ भी।
ಕನ್ನಡದಲ್ಲಿ ಒಂದು ಲೈನ್ ಹೇಳ್ತೀರಾ? ಮೈ ಬೋಲ್ತಾ ಏಕ್ ವರ್ಡ್ ಓ ರಿಪೀಟ್ ಕರೋ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸತ್ಯ ನಿತ್ಯ,
ಕನ್ನಡವೇ ಸತ್ಯ,
ಸತ್ಯ ನಿತ್ಯ, ಕನ್ನಡ ಮೇ ಸತ್ಯ, ಕನ್ನಡ ಮೇ ನಿತ್ಯ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ.
ಜಯ ಕರ್ನಾಟಕ ಮಾತೆ.
ಯಾಸ್.
ಸ್ನೇಹಿತರೆ, ಒಂದು 15-20 ಜನ ಕಾಯ್ತಾನೆ ಸಬ್ಸ್ಕ್ರೈಬರು. ಬೇರೆ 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 ಯಾರಿಗೆ ಹಿಡಿಬೇಕು ಅಣ್ಣ? ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಒಂದು challenge ವಿಡಿಯೋ ಮಾಡ್ತಿದ್ದೀವಿ ನಾನು ನಮ್ಮ ಫ್ರೆಂಡ್. 1 ಅವರಲ್ಲಿ 50 ಜನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ.
ಎಲ್ಲಿ ಬ್ರೋ? ಇಲ್ಲ ಬ್ರೋ.
ಅವನು ಹೋಗೋನು ಎಲ್ಲೋ, ಅವನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ತಾನೆ 1 ಅವರ್.
ಏನ್ ಮಾಡ್ಬೇಕು?
ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ ನನ್ನ ಚಾನಲ್ಗೆ ಅಷ್ಟೇ. ಇದು ನೆಕ್ಸ್ಟ್ ಕಂಟೆಂಟ್ ಇದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, thanks ಅಣ್ಣ, thank you. Reject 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 reject. ಅಣ್ಣ, ಒಂದು ನಿಮಿಷ, ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೀವಿ, ಒಂದು challenge ವಿಡಿಯೋ ಮಾಡ್ತಿದ್ದೀವಿ. 1 ಅವರ್ 50 ಜನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನಾನು ನಮ್ಮ ಫ್ರೆಂಡ್ ಮಾಡ್ತಿದ್ದೀವಿ. ಹೇಳ್ರಿ ಅಣ್ಣ. Prasanna vlogs 32. ಹಾಂ, ಅದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಇದು ನೆಕ್ಸ್ಟ್ ಕಂಟೆಂಟ್ ಬರುತ್ತೆ, ವಿಡಿಯೋ ನೋಡಿ. ಅಣ್ಣ, ನೀವು ಮಾಡ್ಕೊಂಡ್ಬಿಡಿ. Prasanna vlogs 32. ಇವಾಗಲೇ ಮಾಡ್ಬಿಡಿ, 10 ನಿಮಿಷ ಆಯ್ತಾ ಬರೀ. ಹಾಂ, thank you ಅಣ್ಣ. ಒಂದು ಹೆಲ್ಪ್ ಮಾಡ್ತೀರಾ? ಒಂದು ಕಂಟೆಂಟ್ ಮಾಡ್ತಿದ್ದೀನಿ ಅಣ್ಣ. ಎಲ್ಲರದ್ದು ಕೆಲಸ ಇದು, ನಮ್ಮ ಕೆಲಸ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಓಕೆ, ಒಂದು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ ನಮ್ಮ ಚಾನಲ್ಗೆ.
ಏನಂತ ಮಾಡೋದು?
ಹಾಂ, ಜಸ್ಟ್ ಇಲ್ಲ ಇಲ್ಲ, ಏನು ಹೆಲ್ಪ್ ಮಾಡೋದೇನಿಲ್ಲ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಾಡ್ಬೇಕಾ? ಇಲ್ಲ ಇಲ್ಲ,
ಬರೀ ಬರೀ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ನಾವು challenge ವಿಡಿಯೋ ಮಾಡ್ತಿದ್ದೀವಿ. 1 ಅವರಲ್ಲಿ 50 ಜನ.
ಸರಿ.
ಫೋನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ.
ನಂದು ಫೋನ್ ಕಾರಲ್ಲಿ ಇದೆ.
ಹೌದಾ? ಓಕೆ. 1 ಅವರಲ್ಲಿ 50 ಜನನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನಾನು ನಮ್ಮ ಫ್ರೆಂಡ್ ಮಾಡ್ತಿದ್ದೀವಿ. ಫೋನ್.
ಇದ್ರೆ ಮಾಡ್ಬಿಡಿ ನೀವು, ನಿಮ್ದೊಂದು ಕೌಂಟ್ ಆಗ್ಬಿಡುತ್ತೆ.
ಏನ್ ನಾವೇ Subscribe ಮಾಡ್ಬಿಡೋಣ ಅಂತ.
ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ಹೆಸರಿಗೆ Subscribe ಮಾಡ್ಕೊಳ್ಳಿ ಅಷ್ಟೇ.
ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದನ್ನ ಮಾಡಿ ಅಂತ ಹೇಳ್ತೀನಿ.
ಅದ್ ನಾನು ಎಲ್ಲಮ್ಮ ಹುಡುಕ್ಲಿ
ಇಲ್ಲ, ನಾನು ಹೇಳ್ತೀನಿ.
ಹೋದ್ರು ಅನ್ಸುತ್ತೆ ನಮ್ಗೇನ.
ನೆಕ್ಸ್ಟ್ ವಿಡಿಯೋ ಬರುತ್ತೆ ನೋಡಿ. ಸ್ನೇಹಿತರೆ ಆಲ್ರೆಡಿ ಟೈಮ್ ಆಯ್ತು. 22 ಜನ ಏನೋ ಸಬ್ಸ್ಕ್ರೈಬರ್ ಆಗ್ಯಾರ ಈಗ ನನಗೆ.
ಸ್ನೇಹಿತರೆ, ಯಾಕೋ ಪೊಲೀಸ್ ಹತ್ರ ಹೋಗ್ತಿದ್ದಂಗೆ ಕ್ಯಾಮ್ರಾದು ಆಡಿಯೋ ಆಫ್ ಆಗಿಬಿಡ್ತು, ಯಾಕಂತ ಗೊತ್ತಿಲ್ಲ. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಪೊಲೀಸರ ಹತ್ರನೂ ಬಿಟ್ಟಿಲ್ಲ Subscribe ಮಾಡ್ಕೊಳ್ಳೋದು. ಫುಲ್ ವಿಡಿಯೋ ನೋಡಿ, ಮಜಾ ಇದೆ.
ಈ ಚಾನಲ್ Subscribe.
ಏನು ಮಾಡ್ತಾ ಇದ್ದೀರಾ?
ಇದು ನೆಕ್ಸ್ಟ್ ಕಂಟೆಂಟ್ ವಿಡಿಯೋ ಹಾಕ್ಬೋದಲ್ಲ?
ಸೊ ಇನ್ನೂ 8 ನಿಮಿಷ ಇದೆ ಅಷ್ಟೇ ಬಾಕಿ ಇರೋದು. ಈ 8 ನಿಮಿಷ ಅಲ್ಲಿ ಏನು ಮಾಡ್ಕೊಂಡು ಬರ್ತೀನಿ ಅನ್ನೋದೇ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಗಾಯ್ಸ್. ಓನ್ಲಿ 3:52, ಓಕೆನಾ? ಇನ್ನು 8 ನಿಮಿಷದಲ್ಲಿ ಮಾಡ್ಕೊಂಡು ಬರಬೇಕು.
ಸ್ನೇಹಿತರೆ ಬೈಬೇಡಿ, ಒಂದು ವಿಡಿಯೋ ಮಾಡ್ತಿದ್ದೀನಿ. ಜಸ್ಟ್ ನನ್ನ ಯೂಟ್ಯೂಬ್ ಚಾನಲ್ಗೆ Subscribe ಮಾಡ್ಕೊಳ್ಳಿ. ಒಂದು challenge ವಿಡಿಯೋ ಇದೆ, 1 ಅವರಲ್ಲಿ 50 ಜನ Subscribe ಮಾಡ್ಕೋಬೇಕು. ನಾನು ನನ್ನ ಫ್ರೆಂಡ್ Subscribe ಮಾಡ್ಕೊಳ್ಳಿ,
ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು ಅದಕ್ಕೆ?
Subscribe ಮಾಡ್ಕೊಳ್ಳಿ ನನ್ನ ಚಾನಲ್ಗೆ.
ಅಂತದೆಲ್ಲ ಸಪೋರ್ಟ್ ಮಾಡ್ತೀವಣ್ಣ ನಾವು.
ಎಸ್ ಮಾಡಿ Thanks ಅಣ್ಣ.
ಪಾಪ ನೀವು ಬೆಳಿಬೇಕು, ನಮಗೂ ಖುಷಿ ಅಣ್ಣ.
ನೀವು ಮಾಡ್ಬಿಡಿ ಅಣ್ಣ.
ಮಾಡ್ತೀವಣ್ಣ, ನಿಮ್ಮಂತ ಬೆಳಿಬೇಕು ನಮಗೆ. ನಮ್ಗೇನಿದೆ ಪಾಪ.
ಆಯ್ತು, 3 ನಿಮಿಷ ಐತೆ, 3 ನಿಮಿಷ ಮುಗೀತು ಟೈಮ್. ಇದು ನೆಕ್ಸ್ಟ್ ಕಂಟೆಂಟ್ ಬರುತ್ತಣ್ಣ ನೋಡಿ.
ನಮ್ದು ಹಂಗೆ ಮಾಡ.
ಅಣ್ಣ ನಿಂದು ಇದ್ರೆ ಮಾಡ್ಬಿಡೋಣ, ಮಾಡ್ಬಿಡು ಮಾಡ್ಬಿಡು. ಏನು ಹೆಸರು? ಆಯ್ತಣ್ಣ, ಓಕೆ ಅಣ್ಣ, ನಿಮ್ದೊಂದು ಫೋನಲ್ಲಿ ಮಾಡ್ಬಿಡಿ. ಸ್ನೇಹಿತರೆ ಇನ್ನೊಂದು 3 ನಿಮಿಷ ಇದೆ. 3 ನಿಮಿಷದಲ್ಲಿ ಎಷ್ಟಾಗುತ್ತೋ ಗೊತ್ತಿಲ್ಲ, ಇವಾಗ 25 26 ಆಗಿರ್ಬೋದು ಅಷ್ಟೇ.
ಸಾರಿ ಸಾರಿ ಸಾರಿ, ಯೂಟ್ಯೂಬ್ಗೆ ಒಂದು ಲೈವ್ challenge ಮಾಡ್ತಾ ಇರೋದು. 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ ಆಗ್ತಾರೆ ಅನ್ನೋದೇ ನಮ್ಮ ಕಂಟೆಂಟು. ಸೊ ನಮ್ಮ ಚಾನಲ್ Subscribe ಮಾಡಿದ್ರೆ ಹೆಲ್ಪ್ ಆಗುತ್ತೆ ಬೇಗ. ನಿತಿನ್ ಆಚಾರ್ಯ ಅಂತ. ಸಾರಿ ಬ್ರೋ, ನೀವು Subscribe ಮಾಡಬೇಡಿ ಬ್ರೋ. ನಿತಿನ್ ಆಚಾರ್ಯ ಅಂತ. ಗಾಯ್ಸ್, 3 ಜನ ಮಾಡ್ತಾ ಇದ್ದಾರೆ. Thank you thank you thank you guys.
ಅಣ್ಣ ಒಂದು ಹೆಲ್ಪ್ ಮಾಡ್ತೀರಾ? ಯೂಟ್ಯೂಬಲ್ಲಿ Subscribe ಮಾಡ್ಕೊಂಡ್ಬಿಡಿ. challenge ವಿಡಿಯೋ ಮಾಡ್ತಿದ್ದೆ ನಾನು ನನ್ನ ಫ್ರೆಂಡ್. 1 ಅವರಲ್ಲಿ 50 ಜನ Subscribe ಮಾಡ್ಕೋಬೇಕು. ನಾನು 25 ಆಗಿದೆ, ಆಗಿಲ್ಲ, ಮುಗೀತು. ಇನ್ನೊಂದು 2 ನಿಮಿಷ ಟೈಮ್ ಐತೆ. ಯಾವಾಗ ಇನ್ನೊಂದು 2-3 ನಿಮಿಷದಲ್ಲಿ ಬರುತ್ತೆ. ಹಾಕ್ತೀನಿ ವಿಡಿಯೋ ನೋಡಿ ಅಣ್ಣ. ನೀವು Subscribe ಮಾಡ್ತೀರಾ? ಯೂಟ್ಯೂಬಲ್ಲಿ Subscribe ಮಾಡ್ಕೊಂಡು. ಹಾಂ, ಇದೇನಾ? ಅದೇ ಅನ್ಕೊಂಡೆ.
ಇದಕ್ಕೆ ಒಂದು ಕಾಂಟೆಂಟ್ ವಿಡಿಯೋ ಮಾಡ್ತಾ ಇದ್ದೀವಿ. ಕನ್ನಡ ಬರುತ್ತಾ? 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬರ್ತಾರೆ ಅನ್ನೋದೇ ಕಂಟೆಂಟ್ ನಂದು. ಸೊ ಇವಾಗ ನಮ್ಮ ಯೂಟ್ಯೂಬ್ ಒಂದು Subscribe ಕೊಟ್ಟರೆ ನಮ್ಮ ಒಂದು ಕಂಟೆಂಟ್ ಹೆಲ್ಪ್ ಆಗುತ್ತೆ. ಆಯಿತು, thank you.
Time bro, ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೀನಿ. ಜಸ್ಟ್ ನನ್ನ ಚಾನಲ್ಗೆ Subscribe ಮಾಡ್ಕೊಂಡು ಬೇಗ ಇವಾಗಲೇ.
ಈಗನಾ?
ಹಾಂ, ಒಂದೇ ಒಂದು ನಿಮಿಷ ಐತೆ, 1 ನಿಮಿಷ ಐತೆ. Prasanna Vlogs 32 ಮಾಡು, ಅದೇನಿಲ್ಲ.
ಯೂಟ್ಯೂಬ್ಗೆ ಲೈವ್ ಚಾನಲ್ ಮಾಡ್ತಾ ಲೈವ್ ಚಾಲೆಂಜಸ್ ಮಾಡ್ತಾ ಇದೀವಿ. ಅಂದರೆ 1 ಅವರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ನ ಮಾಡ್ಕೊಂಡು ಬರ್ಬೇಕಂದ್ರೆ ಲೈವ್ challenge.
Okay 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 okay,
ಸೊ ನಮ್ಮ YouTube ಚಾನಲ್ಗೆ Subscribe ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ. ನಿಮ್ಮ ಹೆಸರು?
ಮಾಡ್ತೀವಿ ಮಾಡ್ತೀವಿ. ನನ್ನ ಹೆಸರು ಶಶಾಂಕ್ ಅಂತೇಳಿ.
ಓಕೆ, ತಗೊಳ್ಳಿ.
ಸೊ ನಿತಿನ್ ಆಚಾರ್ಯ ಅಂತ ಒಂದು ನಿಮಿಷ. ಸೊ ನಮ್ಮದು ಹಂಗೆ Subscribe ಮಾಡ್ಕೊಳ್ಳಿ.
ಓಕೆ, ನಿಮ್ಮ ಹೆಸರು ಹೇಳಿ ಅಲ್ಲಿ ಯೂಟ್ಯೂಬಲ್ಲಿ.
ಶಶಾಂಕ್ KU vlogs ಅಂತ ಇದೆ. ಸೊ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀವಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.
ಓಕೆ, ಒಳ್ಳೇದಾಗಲಿ, all the best.
Okay okay, Nitin Acharya ಅಲ್ವಾ bro?
Yes,
ನಿಮ್ಮದು ಊರು?
Gulbarga. ನಿಮ್ಮದು?
ನಮ್ಮದು ಶಿವಮೊಗ್ಗ ಬ್ರೋ.
ನಿತಿನ್ ಆಚಾರ್ಯ. ಓ, ಶಿವಮೊಗ್ಗ ಕಡೆ.
1 minute, 1 minute.
YouTube Subscribe ಮಾಡಿ ಅಂದರೆ ಹುಡುಗರೆಲ್ಲ ಬಂದ್ಬಿಟ್ಟು ಕಣ್ಣು ಮಕ ಮಕ ನೋಡ್ತಾರೆ ಗುರು, ಅದೇ ಬೇಜಾರಾಗ್ತಾ ಇದೆ ನನಗೆ.
Nitin
ಇದೆ ನನ್ನ ಚಾನಲ್ ಬ್ರೋ. ಇವರು ಗಾಯ್ಸ್ Subscribe ಮಾಡಿದ್ರೆ ಅಂತೇಳಿ ಮಾಡಿಲ್ಲ ಅಂತ ನೋಡಿ ಗಾಯ್ಸ್. ಸೊ ಹಿಂಗಂದ್ರೆ ಹೆಂಗೆ?
ಮಾಡ್ತೀನಿ, ಯಾಕೆ
Subscribe ಮಾಡಿಲ್ಲ ಅಂತ ಅಲ್ಲಿಂದ ಕರ್ಕೊಂಡು ಬಂದ್ಬಿಟ್ಟು Subscribe ಮಾಡಿಸ್ತಾ ಇದ್ದಾರೆ ಗಾಯ್ಸ್.
ಮಾಡ್ತೀನಿ ಬಿಡಿ ಬ್ರೋ.
ತುಂಬ ಖುಷಿನೂ ಆಗ್ತಾ ಇದೆ. ನಿತಿನ್ ಆಚಾರ್ಯ.
okay,
okay
complete ಮಾಡಿದ್ರೆ ಸಬ್ಸ್ಕ್ರೈಬ್ನ. ನಿತಿನ್.
ಗಾಯ್ಸ್, ನೀವು Subscribe ಮಾಡಿ ಬೇಗ ಬೇಗ. ನನ್ನ ಹೆಸರು ನಿತಿನ್ ಆಚಾರ್ಯ ಅಂತ.
Okay okay,
ಶಾರ್ಟ್ಸ್ಗೆ ಹೋಗಿ.
shorts.
ಎಂಥ ಜನ ಇದ್ದಾರೆ, ಚಪ್ಪಲಿ ಹೊಡೀರಿ ಎಲ್ಲ ಸೇರ್ಬಿಟ್ಟು ಇವ್ರಿಗೆಲ್ಲ. ಆಯ್ತಾ ಬ್ರೋ ನಿಮ್ಮದು?
ಆಯಿತು bro,
Thank you guys. ಇವರು ಕೂಡ ಮಾಡಿಬಿಟ್ರು, ಅಲ್ಲಿಂದ ಓಡ್ಕೊಂಡ್ ಬಂದ್ಬಿಟ್ಟು.
ಓಕೆ, ಆಯ್ತು ಆಯಿತು ಬ್ರೋ.
ಆಯ್ತಾ ಬ್ರೋ? ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್ಗೆ?
ಸೊ ಏನಿಲ್ಲ, ನಾವು ಕಷ್ಟಪಡ್ತಿದ್ದೀವಿ, ನೀವು ಕಷ್ಟಪಡ್ತಿದ್ದೀರಾ, ನಿಮಗೆ ಒಳ್ಳೇದಾಗಲಿ.
ಗಾಯ್ಸ್, ಅವ್ರ ಚಾನಲ್ಗೂ Subscribe ಮಾಡಿ, ನಮಗೂ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಮುಂದೆ ಹೋಗ್ತಾರೆ. ಹೊಸ ವರ್ಷದಿಂದ ಸ್ಟಾರ್ಟ್ ಮಾಡಿ ಜೀವನನ. ಒಳ್ಳೇದಾಗಲಿ
ಟೈಮ್ ಅಪ್ ಆಯ್ತು, ಟೈಮ್ ಆಯ್ತು. ಎಷ್ಟಾಗಿದೆಯೋ ಗೊತ್ತಿಲ್ಲ ನಂದು. ಫೋನ್ ಮಾಡಮ್ರಿ, ಎಲ್ಲನ ಕೇಳಮ್ಮ. Bro, time up, time up, time up. ಹಾ, ರೀಚ್ ಆಗಿದ್ನೆ ಅಲ್ಲಿ? ಹಾ, ಬಂದೆ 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 ಬಂದೆ. ಇಲ್ಲೇ ಸಿಗ್ನಲ್.
ಗಾಯ್ಸ್. ಟೈಮ್ ಓವರ್, 4 ಗಂಟೆ ಆಗಿದೆ. ಸೊ challenge ಮುಗೀತು. ನನಗೆ ಗೊತ್ತಿಲ್ಲ ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ. ಸೊ ಇವಾಗ ಅವ್ರು ಬರಬೇಕು. ಸೊ ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ. So it's time is over ನಾವು will wait for him.
ಸ್ನೇಹಿತರೆ ನಮಸ್ಕಾರ, ರಿಟರ್ನ್ ಬಂದ್ವಿ.
Yes, we are back to this place guys. Time 4:08 ಆಗಿದೆ. ನಾನು ಇವ್ರಿಗೋಸ್ಕರ ಕಾಯ್ತಾ ಇದ್ದೆ. 4 ಗಂಟೆ ಕರೆಕ್ಟಾಗಿ ನಾನು ಇದ್ದೆ ಇಲ್ಲಿ. ಆ ವಿಡಿಯೋ ಕೂಡ ಹಾಕ್ತೀನಿ ನಿಮಗೆ, ಆಯ್ತಾ?
ನಾನು ಒಂದು 5 ನಿಮಿಷ ಲೇಟ್ ಮಾಡಿ ಬಂದೆ. ಇವಾಗ ಸಬ್ಸ್ಕ್ರೈಬರು ಎಷ್ಟಾಗಿದೆ ಬ್ರೋ?
ನೋಡಿ ಗಾಯ್ಸ್, ನನಗೆ ಇಲ್ಲಿ ಬಿಟ್ಟಾಗ ಆಲ್ರೆಡಿ ನಿಮ್ಗೆ ತೋರಿಸಿದ್ದೆ, ನನಗೆ 72 ಸಬ್ಸ್ಕ್ರೈಬರ್ ಇದ್ದಾರೆ ಅಂತ. ಸೊ ಟೋಟಲ್ ಆಗಿ ಇವಾಗ 95 ಆಗಿದ್ದಾರೆ,
ನನಗೆ 121 ಸಬ್ಸ್ಕ್ರೈಬರ್ ಇದ್ರು, ಇವಾಗ 148 ಆಗಿದೆ. ಸೊ ನಿಂದು 23 ಪ್ಲಸ್ 23, ನಂದು 27.
ಸಮಥಿಂಗ್ 23 ಆಗಿದ್ದಾರೆ. ಎಸ್
ಸೊ ಈ ಚಾಲೆಂಜಲ್ಲಿ ನಾನು
ಗಾಯ್ಸ್, ಹೇಳಕ್ ಮರ್ತೆ, ನೀವು ಕೂಡ Subscribe ಮಾಡಿಲ್ಲ ಅಂದ್ರೆ ನಿತಿನ್ ಆಚಾರ ಯೂಟ್ಯೂಬ್ ಚಾನಲ್ ಹೋಗಿ Subscribe ಮಾಡಿ. ಅಂಡ್ ಇವ್ರು ಕೂಡ ಯೂಟ್ಯೂಬ್ ಚಾನಲ್ Subscribe ಮಾಡಿ.
ಮಾಡ್ಕೊಳ್ಳಿ.
PrasannaVlogs32 ಅಂತ ಇದೆ. So thank you so much. ಇದೇ ತರ challenge ತರ್ತಾ ಇರ್ತೀವಿ. ಸೊ ನೀವು ನೋಡ್ತಾ ಇರಿ. ಸೊ ನಾನು ಫಸ್ಟ್ ಎಕ್ಸ್ಪೀರಿಯನ್ಸ್ ಲೈವ್ challenge ಮಾಡಿರಲಿಲ್ಲ. ಸೊ ಪ್ರಸನ್ನ ಅವ್ರು ಹೇಳೋದಕ್ಕೆ ನಾನು ಮಾಡಿದ್ದು ಒಂಥರ ಚೆನ್ನಾಗಿತ್ತು. ತುಂಬಾ ಟೈರ್ಡ್ ಆಗ್ಬಿಟ್ಟು ಗಾಯ್ಸ್. Subscribe ಮಾಡಿ ಅಂತ ಜನ ಹೇಳ್ತಾರೆ, ಮಕ್ ಮಕ ನೋಡ್ತಾರೆ, ಇದ್ಯಾವ್ದು ಗುರು ಬೆನ್ನಿಗೆ ಬೇರೆ ಥರ ಆಡ್ತಾವ್ ನೀವು ಅಂತ ಹೋ ಅನ್ಸ್ಬಿಡ್ತು. ಆ ಎಲ್ಲ ಕ್ಲಿಪ್ಸ್ಗಳನ್ನ ಹಾಕ್ತೀನಿ. ಸ್ಟೇ ಟ್ಯೂನ್ ಆಗಿರಿ ನೀವು. Thank you so much.
ಇವಾಗ ನಾನು 30-40 ಮಿನಿಟ್ಸ್ ಹೋಪ್ ಕಳ್ಕೊಂಡ್ಬಿಟ್ಟಿದ್ದೆ. ನಾನು ವಿನ್ ಆಗೋದೇ ಇಲ್ಲ ಅಂತೇಳಿ. 20 ಮಿನಿಟ್ಸ್ ಅಲ್ಲಿ 27, 27, 28 subscriber, 27 subscriber ಮಾಡ್ಕೊಂಡಿದ್ದು. ಲಾಸ್ಟ್ 20 ಮಿನಿಟ್ಸ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು.
ಸ್ಟಾರ್ಟ್ ಮಾಡಿದ್ದು.
ಹಾ,
ಎಸ್, ಯಾಕಂದ್ರೆ ತುಂಬಾ ತುಂಬಾ ಜನ ಜಾಸ್ತಿ ಇದ್ರು, ಸೊ ಅಲ್ಲಿ ಓಡಕ್ಕಾಗಿಲ್ಲ.
ಫಸ್ಟ್ ಟೈಮ್ ಅಲ್ವಾ?
ಸೊ ಕೆಲವೊಬ್ರು First time, so shivering ಎಲ್ಲ ಇತ್ತು.
First time. so
ಬಟ್ ನಂಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡಿದ್ದೀನಿ ಗೈಸ್, ನಿಮ್ಮಲ್ಲಿ ಬಿಟ್ಟಿರೋದು.
ಇಬ್ಬರದು ಫಸ್ಟ್ ಟ್ರೈ ಇದು. ಇದೇ ತರ ಒಳ್ಳೊಳ್ಳೆ challenge ವಿಡಿಯೋಸ್ ಮಾಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರಿಬೇಡಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all, take care, bye.